ನಮಸ್ತೆ ಎಲ್ಲರಿಗೂ. ಬನ್ನಿ, ತುಂಬ ದಿನ ಆಯಿತು ಕೃಷ್ಣನ ವಾಣಿ ಕೇಳಿ. ಸೊ ನನಗೂ ಪರ್ಸ್ನಲಿ ಕೃಷ್ಣನ ವಾಣಿ ಮಿಸ್ ಮಾಡಿಕೊಂಡೆ ಅಂತ ಅನ್ನಿಸ್ತಾ ಇತ್ತು. ನೋಡೋಣ ಕೃಷ್ಣ ಏನು ಹೇಳ್ತಾರೆ ಅಂತ. ಸದ್ಯಕ್ಕೆ ತುಂಬ ತಲೆ ಕೆಟ್ಟಂಥ ಪರಿಸ್ಥಿತಿ ಇರಬಹುದು, ಅಥವಾ ಒಂದು ಕ್ಲಾರಿಟಿ ಇಲ್ದಿರೋ ಅಂಥ ವಿಚಾರ ಇರಬಹುದು, ಏನೋ ಒಂದು ರೀಬರ್ತ್ ಸಮಯ, ಏನೋ ಒಂದು ಪ್ರಯಾಣ ಇರಬಹುದು. ಸೊ ಟೋಟಲಿ ಚೇಂಜ್ ಓವರ್ ಆಗುವಂಥದ್ದು, ನಿಮ್ಮದೇ ಆದ ವ್ಯಕ್ತಿತ್ವನ ನೀವೇ ಬೇರೆ ರೀತಿಲಿ ಬದಲಾವಣೆ ಮಾಡ್ಕೊಳ್ಳುವಂಥದ್ದು. ಲೈಕ್ ಸ್ಟೂಡೆಂಟ್ ಲೈಫ್ ಹೋಗಿ ಒಂದು ಹೇಗೆ ಹೇಳೋದು, ಎಂಪ್ಲಾಯ್ಡ್ ಲೈಫಿಗೆ ಕಾಲಿಡ್ತಾ ಇರಬಹುದು, ಅಥವಾ what next, ಎಲ್ಲ ಮುಗೀತು, ಡಿಗ್ರಿ ಮುಗೀತು, ಇದು ಮುಗೀತು, ಅದು ಮುಗೀತು, what next ಅನ್ನುವಂಥ ಯೋಚನೆ. ಏನು ಮಾಡೋದಪ್ಪ ಇವಾಗ ಅಂದರೆ ಸರಿಯಾಗಿ ಇರೋವಂಥ ದಾರಿನ ಆಯ್ಕೆ ಮಾಡಿಕೊಂಡು ಅದರಲ್ಲೇ ಮುಂದುವರಿರಿ ಅನ್ನುವಂಥದ್ದು ಇದೆ. ಅಪ್ರೋಚಿಂಗ್ ಗುರು, ಸರಿಯಾದ ಗುರುಗಳ ಅಗತ್ಯ ಇದೆ ನಿಮಗೆ. ಆ ಗುರುಗಳನ್ನ ಭೇಟಿ ಮಾಡಿ ನಿಮಗೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅನ್ನುವಂಥದ್ದು ಇದೆ. ಸೊ ನಿಮ್ಗೇನೋ ಗೊತ್ತಾಗ್ತಾ ಇಲ್ಲ ಅಂದರೆ ನಿಮ್ಮ ಟೀಚರ್ನೇ ಕೇಳಿ, ಅದರಿಂದ ನಿಮಗೆ ಹೆಚ್ಚು ಮಾರ್ಗದರ್ಶನ ಸಿಗುತ್ತೆ. ಅಥವಾ ನಿಮ್ಮ ಒಂದು ಯೋಚನೆಯಲ್ಲಿ ಅಥವಾ ನಿಮ್ಮ ಜೀವನದಲ್ಲಿ ಗುರುಗಳ ಸ್ಥಾನದಲ್ಲಿ ಯಾರಿದ್ದಾರೆ ಅವರನ್ನೇ ಕೇಳಿ, ಅದರಿಂದ ಕೂಡ ನೀವು ಅಂದ್ಕೊಂಡಿದ್ದು ಅಥವಾ ನಿಮಗೆ ಒಂದು ಸರಿಯಾದ ಮಾರ್ಗದರ್ಶನ ಸಿಗುವಂಥ ಸಾಧ್ಯತೆ ಇದೆ. ಜೊತೆಗೆ ಇಲ್ಲಿ ಲಕ್ಷ್ಮೀ ನಾರಾಯಣರು ಹೇಳ್ತಾ ಇದ್ದಾರೆ, ಕೃಷ್ಣ ಹೇಳ್ತಾ ಇದ್ದಾನೆ. ಸೊ ಕೃಷ್ಣ ಒಂದೇ ಜಗದ್ಗುರು ಇದ್ರು ಕೂಡ ಸೊ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಆದ ಗುರುಗಳು ಇರ್ತಾರೆ. ಆ ಗುರುಗಳ ಮಾರ್ಗದರ್ಶನದಲ್ಲಿ ನೀವು ಹೋಗಿದ್ದೆ ಆದ್ರೆ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಜೊತೆಗೆ ನಿಮ್ಮೆಲ್ಲ ಪ್ರಾರ್ಥನೆಗಳು ಕೂಡ ಭಗವಂತನಿಗೆ ಮುಟ್ಟಿದೆ ಅನ್ನುವಂಥದ್ದು ಕೂಡ ಇದೆ. ಸೊ ಭಗವಂತನಿಗೆ ನಿಮ್ಮ ಪ್ರಾರ್ಥನೆಗಳು ಮುಟ್ಟಿದೆ ಅಂದ್ರೆ ಅದು ನಿಮ್ಗೆ ಒಂದಲ್ಲ ಒಂದ್ ರೀತಿಯಲ್ಲಿ ಆ ನಿಮ್ಮವರೆಗೂ ಬಂದು ತಲುಪುತ್ತೆ ಅನ್ನುವಂಥದ್ದು, ಯಾವುದೇ ರೀತಿಯ ಗೊಂದಲಗಳು ಬೇಡ ಅನ್ನುವಂಥದ್ದು ಕೂಡ ಇದೆ. ಎಲ್ಲ ಗೊತ್ತಿದೆ ಭಗವಂತನಿಗೆ. ಸೊ ಹಾಗಾಗಿ ನೀವು ನನ್ನ ಪ್ರಾರ್ಥನೆ ಕೇಳಿಲ್ಲ, ನನ್ನ ಬಗ್ಗೆ ಕೇರ್ ಮಾಡಿಲ್ಲ, ಅಥವಾ ನನ್ನ ಬಗ್ಗೆ ನಿನ್ನ ಭಾವನೆಯನ್ನ ನೀನ್ ನನ್ಗೆ ಸರಿಯಾಗಿ ವ್ಯಕ್ತಪಡಿಸ್ತಾ ಇಲ್ಲ ಭಗವಂತ ಅಂತ ಭಗವಂತನಿಗೆ ಸುಮ್ಮನೆ ನೀವು ಪ್ರಶ್ನೆ ಹಾಕೋದ್ಕಿಂತ ಸೊ ನಿಮ್ಗೆ ಆಲ್ರೆಡಿ ಸಿಕ್ಕಿರುವಂಥ ಉತ್ತರನ ಹೇಗೆ ಯಾರ ಮುಖಾಂತರ ಪಡ್ಕೊಳ್ತೀರಾ ಅದು ಕೂಡ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಸೊ ಎಲ್ಲ ಗೊತ್ತಿದೆ ಭಗವಂತನಿಗೆ, ಹಾಗಾಗಿ ತಲೆಗೆಡಿಸ್ಕೊಳ್ಳುವಂಥ ಅಗತ್ಯ ಇಲ್ಲ. ಎಲ್ಲ ರೀತಿಯಲ್ಲೂ ಭಗವಂತ ನಿಮ್ಮನ್ನ ನೋಡ್ತಾ ಇದ್ದಾನೆ, ಅಥವಾ ನೀವು ಭಗವಂತಂಗೋಸ್ಕರ ಕಾಯ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ. ಆ ಆದ್ರೆ ಭಗವಂತ ಬೇರೆಲ್ಲೋ ಕಡೆ ನಿಮ್ಮನ್ನ ನೋಡ್ತಾ ಇದ್ದಾನೆ ಅಂತ ನಿಮ್ಗೆ ಅನ್ಸಿದ್ರೆ, ಅಥವಾ ನಾವು ದುಃಖದಲ್ಲಿ ಇದ್ದೀವಿ, ನಾವು ಕಷ್ಟದಲ್ಲಿ ಇದ್ದೀವಿ, ಭಗವಂತ ನನ್ನನ್ನ ಎಲ್ಲೂ ಗಮನಿಸ್ತಾ ಇಲ್ಲ, ಎಲ್ಲೋ ಕಳೆದು ಹೋಗಿದ್ದಾನೆ ಭಗವಂತ, ಬೇರೆ ಯಾರ ಕಡೆನೋ ಮನಸ್ಸು ಮಾಡಿದ್ದಾನೆ, ನನ್ನ ಕಷ್ಟಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂದ್ರೆ ಖಂಡಿತ ಹಾಗಿಲ್ಲ. ಸೊ ಖಂಡಿತವಾಗ್ಲೂ ಸ್ಟ್ರಾಂಗ್ ಆಗಿ ಇರಿ. ನಿಮ್ಮ ಮನೆಯ ಹಸುಗಳು ಒಂಚೂರು ಕಣ್ಣೀರು ಹಾಕ್ತಾ ಇದೆ, ಅದಕ್ಕೆ ಒಂಚೂರು ಪ್ರೀತಿಯಿಂದ ಮೈದಡ್ವಿ ಒಂಚೂರು ಪ್ರೀತಿನ ತೋರಿಸಿ ಅನ್ನುವಂಥದ್ದು ಇದೆ. ಯಾರ ಮನೇಲೂ ತುಂಬ ಶ್ವೇತವರ್ಣದ ಟೋಟಲ್ಲಿ ವೈಟ್ ಕಲರ್ ಹಸು ಇದೆ, ಅದು ಒಂಚೂರು ಬೇಜಾರಲ್ಲಿದೆ, ಅದ್ರ ಹತ್ರ ಹೋಗಿ ಒಂಚೂರು ನಿಮ್ಮ ಸಮಯನ ಕೊಡಿ, ಕಳೀರಿ ಅದ್ರ ಜೊತೆ, ಅದಕ್ಕೆ ಚೆನ್ನಾಗಾಗತ್ತೆ ಅಂತ ಅನ್ಸುತ್ತೆ. ಮನೆಯಿಂದ ತುಂಬ ದೂರದಲ್ಲಿ ಇರೋರು ಯಾರೋ ನಿಮ್ಮ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಯೋಚನೆ ಮಾಡಬೇಡಿ, ಮನೆಯಿಂದ ದೂರ ಇದ್ದಾರೆ ಅಷ್ಟೇನೆ, ಮನಸ್ಸಿಂದ ದೂರ ಇಲ್ವಲ್ಲ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ, ಭಾವನೆಗಳು ಹಿಡಿತದಲ್ಲಿ ಇರಲಿ ಅನ್ನುವಂಥದ್ದು ಇದೆ. ಸೊ ಎಲ್ಲರೂ ಊರಾಚೆನೆ ಸಿಗ್ತಾರೆ ನಿಮಗೆ ಮೀಟ್ ಮಾಡಲಿಕ್ಕೆ ಅನ್ನುವಂಥದ್ದು ಕೂಡ ಯಾರಿಗೋ ಇಲ್ಲಿ ಸಂದೇಶ ಇದೆ. So yes, nothing to worry. ಎಲ್ಲ ರೀತಿಯ ರಕ್ಷಣೆ ನಿಮಗೆ ಇದೆ. ಅದು ಪ್ರಕೃತಿ ವಿಕೋಪದಿಂದ ಆಗಲಿ, ಫ್ಯಾಮಿಲಿ ಇಶ್ಯೂಸ್ ಆಗಲಿ, ಅಥವಾ ಶತ್ರುಗಳು ಮಾಡುವಂಥ ಬಹುದೊಡ್ಡ ವಿಚಾರಗಳಾಗಲಿ, ಯಾರ್ದೋ ಮನೆ ಮೂರ್ತಿ ಬಿದೋಗಬಹುದು ನಿಮ್ಮ ಮೇಲೆ ಅಂತ ನಿಮ್ಗೇನಾದರೂ ಭಯ ಇದ್ರೆ ಅದಕ್ಕೂ ಕೂಡ ರಕ್ಷಣೆ ಇದೆ ಅನ್ನುವಂಥದ್ದು ಇದೆ. ಕೆಲವರು ಯಾರೋ ಇಲ್ಲಿ ಬರೀ ಪಿಲ್ಲರ್ ಹಾಕಿ ಮನೆ ಕಟ್ಕೊಳ್ಳುವಂಥ ಸಾಧ್ಯತೆ, ಅಲ್ಟ್ರಾ ಮಾಡ್ರನ್ ಏನು ಬಂದಿದೆ ಇವಾಗ, ರೆಡಿಮೇಡ್ ಮನೆಗಳು ಎಲ್ಲ ಬರುತ್ತಲ್ಲ, ಆ ಥರ ಮನೆ ಕಟ್ಟುವಂಥ ಯೋಚನೆ ಕೂಡ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ನಿಮಗೆ ಹೆಚ್ಚಿನ ಯಶಸ್ಸು ಇದೆ ಅನ್ನುವಂಥದ್ದು ಇದೆ. ಒಂದು ಬಲಿಪೀಠ ಆಗಬೇಕಾಗಿದೆ, ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ದೇವರನ್ನ ಕೂರಿಸುವಂಥ ಆ ಒಂದು ಪೀಠ ಏನಂತ ಕರೀತಾರೆ ಗೊತ್ತಿಲ್ಲ. ಸೊ ದೇವರನ್ನ ನಿಲ್ಸಕ್ಕಿಂತ ಮುಂಚೆ, ಕೂರ್ಸಕ್ಕಿಂತ ಮುಂಚೆ, ಅಂದ್ರೆ ವಿಗ್ರಹದ ಕೆಳಗೆ ಇರುತ್ತಲ್ಲ ಆ ಒಂದು ಏನ್ ಹೇಳ್ತಾರೋ ಗೊತ್ತಿಲ್ಲ, ಪೀಠ ಅಂತ ಕರಿಬೋದು, ನನಗೆ ಬೇರೆ ಏನ್ ಹೇಳ್ತಾರೋ ಸದ್ಯಕ್ಕೆ ನೆನಪು ಬರ್ತಾ ಇಲ್ಲ. ಅದು ಮಾಡಿಸೋ ಅಂಥ ಅಗತ್ಯ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ವಾಣಿ ವಿಲಾಸ ರಸ್ತೆಯಲ್ಲಿ ಏನೋ ಒಂದು ಚಮತ್ಕಾರ ನಡೆಯುತ್ತೆ ಅನ್ನುವಂಥದ್ದು ಇದೆ. ಅದು ತುಂಬ ವಿಶೇಷವಾಗಿರುತ್ತೆ, ಸಾಕಷ್ಟು ಜನರನ್ನ ಆಕರ್ಷಣೆ ಮಾಡುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಓಕೆ, ಸೊ ರಾತ್ರಿ ಪ್ರಯಾಣ ಮಾಡಬೇಡಿ ಒಂಟಿಯಾಗಿ ಎಲ್ಲೂ ಊರಿನ ಹೊರಭಾಗಕ್ಕೆ ಹೋಗೋದು. ಯಾಕೋ ಎಸ್ಪೆಷಲಿ ಇವತ್ತು ಹಳ್ಳಿಯ ಎನರ್ಜಿ ಬರ್ತಾ ಇದೆ. ಊರಾಚೆ ಹೋಗುವಂಥದ್ದು, ಒಂಟಿಯಾಗಿ ತಿರುಗಾಡುವಂಥದ್ದು ಬೇಡ ಅನ್ನುವಂಥದ್ದು ಇದೆ. ಜೊತೆಗೆ ಒಂದಷ್ಟು ಪ್ರಯಾಣಗಳು ಮಾಡ್ತೀರಾ, ಒಂದಷ್ಟು ಜನ ನಿಮ್ಮ ಜೀವನಕ್ಕೆ ಬರ್ತಾ ಇದ್ದಾರೆ, ಇನ್ನೊಂದಷ್ಟು ನಿಮ್ಮ ಜೊತೆ ಜೊತೆಯಾಗಿ ನಿಮ್ಮ ಕೆರಿಯರ್ ಕೂಡ ಒಳ್ಳೆ ರೀತಿಲಿ ಬರ್ತಾ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಕೆರಿಯರ್ ಮತ್ತೆ ನಿಮ್ಮ ಫ್ಯಾಮಿಲಿ ಲೈಫ್ ಎರಡು ಒಟ್ಟೊಟ್ಟಿಗೆ ಟ್ರಾವೆಲ್ ಮಾಡುತ್ತೆ ಈ ಮಂತ್ ಅನ್ನುವಂಥದ್ದು ಇದೆ. ತುಂಬ ಚೆನ್ನಾಗಿದೆ. ಸೊ ಮ್ಯಾರೇಜ್ ಪ್ರಪೋಸಲ್ ಬರೋದ್ರಲ್ಲಿ ಇದೆ, ಅಧಿಕಾರ ಕೂಡ ಸಿಗೋದ್ರಲ್ಲಿ ಇದೆ. ನಿಮ್ಮ ಶತ್ರುಗಳು ನಿಮಗೆ ಶರಣಾಗುವಂಥ ಸಾಧ್ಯತೆ ನೈಂಟಿ ಪರ್ಸೆಂಟ್ ಇದೆ.
ಸೊ ಓಂಬ್ ಆಫ್ ಮಿಸ್ಟರಿ ಅನ್ನುವಂಥದ್ದು ಇದೆ. ಕೆಲವು ರಹಸ್ಯಗಳನ್ನ ಹೇಳಲೂಬಾರ್ದು, ಕೇಳಲೂಬಾರ್ದು, ಇಂಥದ್ದೊಂದು ಸಾಹಸಕ್ಕೆ ಯಾರು ಕೈ ಹಾಕಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ಊಂಬ್ ಮಿಸ್ಟರಿ ಅಂದ್ರೆ ಕೆಲವರು ಕೇಳ್ತಾರೆ ಮಗು ಬಗ್ಗೆ, ಯಾವ ಮಗು ಆಗತ್ತೆ ಯಾವ ಮಗು ಆಗತ್ತೆ ಅಂತ, ಅದನ್ನ ಕೇಳಬೇಡಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಅದ್ರ ಜೊತೆಗೆ ಆ, ಸಾಕಷ್ಟು ರಹಸ್ಯಗಳು ಇರುತ್ತೆ. ಆ ರಹಸ್ಯಗಳನ್ನ ರಹಸ್ಯವಾಗಿದ್ದಾಗಷ್ಟೇ ನಮ್ಗೆ ಗೆಲುವು ಸಿಗತ್ತೆ. ಸೊ ಹಾಗಾಗಿ ಆ ರಹಸ್ಯನ ರಿವೀಲ್ ಮಾಡಬೇಡಿ ಅಥವಾ ಆ ರಹಸ್ಯದ ಬಗ್ಗೆ ಕೆದಕಿ ಕೆದಕಿ ಕೇಳಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ರಹಸ್ಯಗಳು ರಹಸ್ಯವಾಗಿ ಭಗವಂತನಲ್ಲೇ ಇರ್ಲಿ, ಜನಗಳಿಗೆ ಮುಟ್ಟೋ ಅಗತ್ಯ ಇಲ್ಲ, ಭಗವಂತನಿಗೆ ಗೊತ್ತಿದ್ರೆ ಸಾಕು ನಿಮ್ಮ ರಹಸ್ಯ ಏನು ಅನ್ನುವಂಥದ್ದು ಕೂಡ ಇದೆ. ಪ್ರಿಟೆಂಡೆನ್ಸ್ ಸಾರಿ ಪ್ರಿಟೆಂಡರ್ಸ್ ಏನ್ ಹೇಳೋದು, ವಾಗ್ದೇವಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಅನುಮಾನಗಳು ಇದೆ, ಸಾಕಷ್ಟು ಸಮಸ್ಯೆ ಇದೆ. ಎಲ್ಲೋ ಒಂದು ತಳಭಾಗದಲ್ಲಿ ಒಂದಷ್ಟು ವಾಮ ಮಾರ್ಗನ ಪ್ರಯೋಗ ಮಾಡಿ, ವಾಮ್ ಅಂದ್ರೆ ನೆಗೆಟಿವಿಟಿನ ಮಾಡಿ, ಸಮಸ್ಯೆನ ಮಾಡಿ ಒಂದು ಹ್ಮ್ ಹೆಣ್ಮಗಳನ್ನ ತೊಂದರೆ ಮಾಡಿದ್ದಾರೆ ಯಾರು ಅನ್ನೋದು ನಿಮ್ಗೆ ಗೊತ್ತಿದೆ. It's okay. So ಅವರು ನಂಗೆ ಏನ್ ಮಾಡಿದ್ರು ನಂಗೇನು ತಟ್ಟೋದಿಲ್ಲ. ಸೊ ರಾಧಾಕೃಷ್ಣರ ಆಶೀರ್ವಾದ ಎಲ್ರ ಮೇಲೂ ಇರುತ್ತೆ. ಹಾಗಾಗಿ ಆ ರಾಧಾಕೃಷ್ಣರೇ ನನಗೆ ಗುರುಗಳು ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಮ ಗುರುಗಳು ಯಾರೇ ಇದ್ರೂ ಸರಿ, ಸೊ ಅವರ ಆಶೀರ್ವಾದನ ಪಡ್ಕೊಳ್ಳಿ. ಈ ಒಂದು ವಿಶೇಷವಾದಂಥ ಒಂದು ವಿದ್ಯೆ ಕಲಿಬೇಕು. ಎಲ್ಲ ವಿದ್ಯೆ ಗೊತ್ತು, ಸೊ ಒಂದು ವಿದ್ಯೆ ಹೇಗೆ ಅದನ್ನ ತಿಳಿಗೊಳಿಸುವಂಥದ್ದು, ವಾತಾವರಣ ಇರಬಹುದು ಅಥವಾ ನೀರಿರಬಹುದು, ಬೇರೆ ಏನೋ ಒಂದು ಇದೆ ಇಲ್ಲಿ ತಿಳಿಗೊಳಿಸೋದು ಹೇಗೆ ಅಂತ. ನನಗೆ ಇದು ಒಂದ್ರಲ್ಲೇನೆ ನನಗೆ ನಾರಾಯಣ ಕಾಣ್ತಾ ಇದ್ದಾರೆ, ಮತ್ತೆ ಸುಬ್ರಹ್ಮಣ್ಯ ಸ್ವಾಮಿ ಕಾಣ್ತಾ ಇದ್ದಾರೆ, ಗಣೇಶ ಮತ್ತೆ ನಾರದರು ಕಾಣ್ತಾ ಇದ್ದಾರೆ, ಮತ್ತೆ ಬ್ರಹ್ಮದೇವರು ಕಾಣ್ತಾ ಇದ್ದಾರೆ, ಗಣೇಶ ಕಾಣ್ತಾ ಇದ್ದಾರೆ, ಕೃಷ್ಣ ಕಾಣ್ತಾ ಇದ್ದಾರೆ, ಸರಸ್ವತಿ ಕಾಣ್ತಾ ಇದ್ದಾರೆ, ಎಲ್ಲ ದೇವರು ಇದ್ದಾರೆ ಅನ್ನುವಂಥದ್ದು ಇದೆ. ಎಲ್ಲಿ ಇದ್ದಾರೆ ಅಂದ್ರೆ ಯಾವುದೋ ಒಂದು ಜಲದಲ್ಲಿ ದೇವತೆಗಳನ್ನ ಬಂದಿ ಮಾಡಿ ಇಟ್ಟಿದ್ದಾರೆ, ಹರಿಯುವ ನೀರಿನಲ್ಲಿ ಅನ್ನುವಂಥದ್ದು ಇದೆ. ಸಾಧ್ಯ ಇರೋರು ಯಾರು ಬಿಡುಗಡೆ ಕಾರ್ಯಗಳನ್ನ ಮಾಡ್ತಾ ಇರ್ತೀರಾ, ಇವರಿಗೆ ಈ ಸಂದೇಶ ಅಂತ ಅನ್ಸುತ್ತೆ, ಇದನ್ನ ಮಾಡಿ ಅನ್ನುವಂಥದ್ದು ಇದೆ. ಸೂಚನೆಗಳು ಸಿಗುತ್ತೆ, ಮುಂದುವರಿತಾ ಇದೆ, ರೆಡಿ ಇದೆ ಅನ್ನುವಂಥದ್ದು ಕೂಡ ಇದೆ ಕೆಲವು ಕೆಲಸಗಳು. ಜೊತೆಗೆ ಏನೇ ಆದ್ರೂ ಕೂಡ ಒಳ್ಳೇದಕ್ಕೆ ಯಾವತ್ತೂ ಬೆಲೆ ಇದೆ, ಒಳ್ಳೆ ಕೆಲಸ ಮಾಡೋದಕ್ಕೆ ಯಾವತ್ತೂ ಹಿಂಜರಿಬೇಡಿ. ಇದರಿಂದ ನನಗೇನ್ ಬರುತ್ತೆ, ಇದನ್ನ ತಕ್ಕೊಟ್ರೆ ನನ್ಗೇನ್ ಮಾಡ್ಕೊಡ್ತೀರಾ, ಈ ಸಹಾಯನ ಮಾಡಿದ್ರೆ ನಂಗೇನ್ ಮಾಡ್ತೀರಾ, ಈ ಬ್ಲಾಕ್ ಮ್ಯಾಜಿಕ್ ರಿಮೂವ್ ಮಾಡಿದ್ರೆ ನನ್ಗೇನ್ ಮಾಡ್ತೀರಾ, ಈ ಪ್ರಶ್ನೆನ ಯಾರ ಹತ್ರನೂ ಕೇಳಬೇಡಿ. ಎಸ್, ಅಫ್ಕೋರ್ಸ್ ನೀವು ಅದಕ್ಕೆ ಪೇ ಮಾಡಬೇಕು ಅಥವಾ ಅದಕ್ಕೆ ಒಂದು ರೀತಿಯ ಹಣ ತಗೊಳ್ಬೇಕು ನಿಮ್ಮ ವಿದ್ಯೆಗೆ ಅಥವಾ ವಸ್ತುಗಳಿಗೆ ಅಂದ್ರೆ ಅದು ಬೇರೆ ತರ. ಅದು ನೀವು ಕಸ್ಟಮರ್ ನೀವುಂಟು ನಿಮ್ಮನ್ನ ಪರಿಹಾರ ಬರೋರುಂಟು. ಆದ್ರೆ ಒಂದು ವಿಶ್ವಕ್ಕೆ ಸಂಬಂಧಪಟ್ಟಂಗೆ ಅಥವಾ ಒಂದು ಪ್ರಕೃತಿಗೆ ಸಂಬಂಧಪಟ್ಟಂಗೆ ಅಥವಾ ಒಂದು ರೀತಿ ಬೇರೆಯವರಿಗೆ ಅಥವಾ ಒಂದು ದೈವಕ್ಕೆ ಕೆಲವು ದುಷ್ಟರು ದುಷ್ಕೃತ್ಯಗಳನ್ನ ಮಾಡಿದ್ದಾರೆ, ಅದರಿಂದ ಒಳ್ಳೇದಾಗತ್ತೆ, ಪುಣ್ಯದ ಫಲಗಳು ಹೆಚ್ಚಾಗತ್ತೆ, ಪುಣ್ಯೋತ್ತುಕ ತೂಗುತ್ತೆ ಜಾಸ್ತಿ ಅಂತ ಅನ್ನೋದಾದ್ರೆ ಯಾಕೆ ನೀವು ನಿಸ್ವಾರ್ಥದಿಂದ ಇದನ್ನ ಮಾಡಬೇಕು ಅಷ್ಟೇ. ನಿಮ್ಮ ಕೈಲಿ ಆಗಬೇಕು ಅನ್ನುವಂಥ ಕಾರಣಕ್ಕೆ ಅಲ್ಲಿ ಸಮಸ್ಯೆ ಬಂದಿರೋದು. ಆ ಸಮಸ್ಯೆನ ನೀವು ಪರಿಹಾರ ಎಷ್ಟು ಮಾಡ್ತಾ ಹೋಗ್ತೀರೋ ಅಷ್ಟು ನಿಮ್ಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಮುಗ್ಧ ಹೆಣ್ಣು ಮಕ್ಕಳ ಜೀವನದಲ್ಲಿ ಆಟ ಆಡಿರೋರು ಒಬ್ಬೊಬ್ರಿಗೂ ಕೂಡ ಅದು ವಾಪಸ್ ಬರುತ್ತೆ, ಅದ್ರ ಬಗ್ಗೆ ಚಿಂತೆ ಬೇಡ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಜೊತೆಗೆ ಎಲ್ಲರನ್ನೂ ಸಮಾನ ದೃಷ್ಟಿಕೋನದಲ್ಲಿ ಭಗವಂತ ನೋಡ್ತಾನೆ. ಹಾಗಾಗಿ ನೀವು ಮೇಲಲ್ಲ, ನಿಮ್ಮ ಶತ್ರುಗಳು ಮೇಲಲ್ಲ. ಶತ್ರುಗಳು ಕೂಡ ಭಗವಂತನ ನಾಮಸ್ಮರಣೆ ಮಾಡ್ತಾನೆ, ಭಗವಂತನ ವಿರುದ್ಧನೇ ನಿಂತಿರೋದ್ರಿಂದ ಸೊ ನೀವು ಕೂಡ ಭಗವಂತನ ನಾಮಸ್ಮರಣೆ ಮಾಡ್ತಾ ಭಗವಂತನ ಸೇವೆನೆ ಮಾಡ್ತಾ ಇರೋದ್ರಿಂದ ಸೊ ಕಲಿಯುಗದಲ್ಲಿ ನಾಮಕೀರ್ತನೆಗೆ ಹೆಚ್ಚು ಪ್ರಾಶಸ್ತ್ಯ ಇರೋದ್ರಿಂದ ಸೊ ಎಲ್ಲರನ್ನೂ ಈಕ್ವಲ್ ಆಗೇ ನೋಡ್ತಾನೆ. ಆದ್ರೆ ಅವರ ಪಾಪ ಕರ್ಮಗಳ ಆ ಮುಖಾಂತರ ಅವರ ಒಂದು ಎಂಡಿಂಗ್ ಏನಿರುತ್ತೆ ಅದು ಡಿಫ್ರೆಂಟ್ ಆಗಿ ಇರುತ್ತೆ. ಹಾಗಾಗಿ ನೀವು ಹೆಚ್ಚು ತಲೆ ಕೆಡ್ಸ್ಕೊಂಬೇಡಿ. ನೀನ್ ನನ್ನನ್ನು ಕಾಪಾಡ್ತಾ ಇದೀಯಾ, ಅವ್ರನ್ನ ಯಾಕೆ ಸುಮ್ಮನೆ ಬಿಟ್ಟಿದ್ಯಾ, ಅವ್ರಿಗೆ ಶಿಕ್ಷೆ ಕೊಟ್ಟಿಲ್ಲ, ಹಾಗೆ ಹೀಗೆ ಅಂತ ಯಾರನ್ನೂ ನೋಡಕ್ ಹೋಗ್ಬೇಡಿ, ಯಾರನ್ನೂ ಹೀಯಾಳ್ಸಕ್ ಹೋಗ್ಬೇಡಿ. ಸೊ ನಿಮ್ಮ ಪಾರ್ಟ್ ಆಫ್ ಜಾಬ್ ಏನಿದೆ, ನಿಮ್ಮ ಕರ್ತವ್ಯ ಏನಿದೆ, ನಿಮ್ಮ ಕೆಲಸ ಏನಿದೆ, ಇದನ್ನ ನೀವು ಮಾಡ್ಕೊಂಡು ಹೋಗಿ. ಸೊ ಕರ್ಮ ಕರ್ಮಗಳನ್ನ ಕರ್ಮಾನುಫಲಗಳನ್ನ ನನ್ಗೆ ಬಿಡುವಂತ ಕೃಷ್ಣ ಹೇಳ್ತಾ ಇರೋದ್ರಿಂದ ಅದನ್ನಷ್ಟೇ ಮಾಡಿ ಅನ್ನುವಂಥದ್ದು ಇದೆ. ಸುದರ್ಶನ ಚಕ್ರದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ತಿಳ್ಕೊಳ್ತೀರಾ ಅಥವಾ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳು ಹರಿದಾಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸುದರ್ಶನ ಹೋಮ ಕೂಡ ನಿಮ್ಗೆ ಒಳ್ಳೇದ್ ಮಾಡುತ್ತೆ ಅನ್ನುವಂಥದ್ದು ಇದೆ. ಸುದರ್ಶನ ಚಕ್ರ ಕುಂಡಲಿನಿ ಶಕ್ತಿಯ ಪ್ರತಿರೂಪ ಅಂತ ಹೇಳ್ತಾರೆ. ಆಗ್ಲೇ ಹೇಳ್ದಂಗೆ ನಂಗೆ ಇವತ್ತು ಈ ರೀಡಿಂಗಲ್ಲಿ ಬರೀ ಕೃಷ್ಣ ಅಲ್ಲ, ಎಲ್ಲ ದೇವರು ಕಾಣಿಸ್ತಾ ಇದ್ದಾರೆ. ಸೊ ಕಾಳಿಕಾ ದೇವಿಯ ಶಕ್ತಿನೇ ಅದು ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಕುಂಡಲಿನಿ ಶಕ್ತಿನ ಜಾಗೃತಗೊಳಿಸ್ಕೊಳ್ಳಿ. ಆಂಜನೇಯ ವರದ ಗೋವಿಂದ ಗೋವಿಂದ, ಆಂಜನೇಯ ಯಾವಾಗ್ಲೂ ರಕ್ಷೆನ ಕೊಡ್ತಾ ಇರ್ತಾರೆ ಅನ್ನುವಂಥದ್ದು ಇದೆ. ಅಗತ್ಯ ಇರೋರಿಗೆ ಸಹಾಯ ಮಾಡಿ, ಬಡವರು ಶ್ರೀಮಂತರು ಅಂತ ನೋಡ್ಬೇಡಿ. ನಿಮ್ ಕೈಲಿ ಯಾರಿಗಾಗುತ್ತೋ, ಯಾರ ಸಮಸ್ಯೆ ಅಂತ ಬರ್ತಾರೋ ಅವ್ರನ್ನ ಯಾವುದೇ ಭೇದ ಭಾವ ಮಾಡ್ದಿರ ನಿಮ್ಮ ಅಧಿಕಾರದಿಂದ ಏನೇನೋ ಅವರಿಗೆ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಅದನ್ನ ಮಾಡ್ಕೊಡಿ ಅನ್ನುವಂಥದ್ದು ಕೂಡ ಇದೆ. ನೆಕ್ಸ್ಟ್ ಗೋವರ್ಧನಗಿರಿ ಅಥವಾ ಬೃಂದಾವನಗಿರಿ ಅಥವಾ ಏನೋ ಒಂದು ಬೆಟ್ಟಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಕುತೂಹಲಕಾರಿ ಮಾಹಿತಿಗಳು ಮತ್ತೆ ಒಂದು ನಿಗೂಢ ದೇವಾಲಯ, ಗುಹಾಂತರ ದೇವಾಲಯ ಕೂಡ ಬೆಳಕಿಗೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಕುಚೇಲನ ಹಾಗೆ ಕೃಷ್ಣನಿಗೆ ಅವಲಕ್ಕಿನ ಸಮರ್ಪಣೆ ಮಾಡಿ, ಇದರಿಂದ ನಿಮ್ಗೆ ಹೆಚ್ಚಿನ ಅನುಕೂಲ ಆಗತ್ತೆ ಅಂತ ಹೇಳ್ ಹೇಳ್ತಾ ಇದೆ. ನಾನು ಪ್ರತಿನಿತ್ಯ ಅವಲಕ್ಕಿ ಇಡಕ್ಕೆ ಇಷ್ಟಪಡ್ತೀನಿ, ಅವಲು ಅವಲಕ್ಕಿ ಹಾಲು ಅವಲಕ್ಕಿನ.
ಸೊ ಅದನ್ನ ಭಗವಂತ ದಿನಾಗ್ಲೂ ಪ್ರೀತಿಯಿಂದ ತಿಂತಾರೆ ಅಥವಾ ಸ್ವೀಕಾರ ಮಾಡ್ತಾರೆ ಅಂತ ಎಷ್ಟೊಂದ್ಸತಿ ನನಗೆ ಮೆಸೇಜಸ್ ಬಂದಿದೆ. ಈವನ್ ನಾನು ಅದು ಡೌಟಲ್ಲಿ ನೋಡಿದಾಗ ದೇವ್ರ ನೈವೇದ್ಯ ಇಟ್ಟರೆ ತಿಂತಾರ ಅಂತ, ಸೊ ತಿಂತಾರೆ ಅಂತ ಸ್ವೀಕಾರ ಮಾಡ್ತಾರೆ ಅಂತ ಇದೆ. ಸೊ ಅದು ಎಷ್ಟು ದುರಾಂಕಾರ ನನಗೆ ಅಂದರೆ, ನಾನು ಕಾಫಿ, ತಿಂಡಿ, ಚಾಕ್ಲೇಟು, ಮುದ್ದೆ, ಸಾರು, ಅನ್ನ, ಬಿಸ್ಕೆಟು, ಚಿಪ್ಸು, ಎನಿಥಿಂಗ್, ಕೆಲವು ಸತಿ ನೀರು, ಏನು ನನ್ನ ನಾನೇನು ನನಗೇನು ಭಗವಂತ ಕೊಟ್ಟಿದ್ದಾನೋ ಅದೆಲ್ಲವನ್ನು ಕೂಡ ಸ್ವೀಕಾರ ಮಾಡು ಅಂತ ಇಡ್ತೀನಿ. ಎಲ್ಲವನ್ನು ಕೂಡ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾರೆ ದೇವರು. ಸೊ ಎಸ್, ಹಾಗಾಗಿ ಸ್ವಲ್ಪ ನೈವೇದ್ಯ ಇಡಿ ದೇವರಿಗೆ ಅನ್ನುವಂಥದ್ದು ಇದೆ. ಇಂಟರ್ನಲ್ ಸೋಲ್ ಇದೆ. ಸೊ ಜಾಸ್ತಿ ದೇಹದ ಬಗ್ಗೆ ವ್ಯಾಮೋಹನ ಬೆಳೆಸ್ಕೊಂಬೇಡಿ ಅನ್ನುವಂಥದ್ದು ಇದೆ. ಆತ್ಮದ ಬಗ್ಗೆ, ಆತ್ಮ ಸೌಂದರ್ಯದ ಬಗ್ಗೆ, ನಿಮ್ಮ ಇನ್ ಅಂಡ್ ಎನ್ ಎನರ್ಜಿಯ ಬಗ್ಗೆ, ಅಥವಾ ಪ್ರಕೃತಿ ಪುರುಷರು ಅಂತ ಏನ್ ಕರೀತಾರೆ, ಸ್ತ್ರೀ ತತ್ವ ಪುರುಷ ತತ್ವ ನಮ್ಮೊಳಗೆ ಇರುತ್ತೆ, ಅದನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಅದೆರಡು ಬ್ಯಾಲೆನ್ಸ್ ಆದ್ರೆ, ಕುಂಡಲಿನಿ ಶಕ್ತಿ ಜಾಗೃತ ಆದ್ರೆ, ನಮ್ಮ ಚಕ್ರಗಳೆಲ್ಲವೂ ಸರಿಯಾದ ರೀತಿಲಿ ತಿರುಗ್ತಾ ಇದ್ರೆ, ಹೀಗೆ ತಿರುಗುವಂಥ ಸಮಯದಲ್ಲಿ ಯಾವುದೂ ಅದ್ರ ಹತ್ರ ಹೋಗೋದಕ್ಕಾಗೋದಿಲ್ಲ. ನಮ್ಮ ದೇಹದ ಚಕ್ರಗಳು ತಿರುಗ್ತಾ ಇದ್ರೆ ಯಾವುದೇ ನೆಗೆಟಿವಿಟಿ ಆಗ್ಲಿ, ಬ್ಲ್ಯಾಕ್ ಮ್ಯಾಜಿಕ್ ಆಗ್ಲಿ, ನೆಗೆಟಿವ್ ಇನ್ಫ್ಲೂಯೆನ್ಸ್ ಆಗ್ಲಿ, ಅಥವಾ ಒಂದು ಡಿಪ್ರೆಷನ್ ಮೂಡ್ ಆಗ್ಲಿ ನಮ್ಮ ಜೀವನಕ್ಕೆ ಬರೋದಿಲ್ಲ. ನಮ್ಮ ಲೈಫ್ ರೈಟ್ ವೇಲಿ ಹೋಗ್ತಾ ಇರುತ್ತೆ. ಹಾಗೆ ಅದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅನ್ನುವಂಥದ್ದಿದೆ. ಅದ್ರನ್ನ ಬಿಡೋದಾದ್ರೆ ಎಸ್, ಜೋಡಿ ಹಕ್ಕಿಗಳು ಒಂದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಈ ಫೆಬ್ರವರಿ ಮಂತ್ ನಿಮ್ಮ ಲವ್ ಮಂತ್ ಸಕ್ಸಸ್ ಆಗುವಂಥ, ಲವ್ ಲೈಫ್ ಸಕ್ಸಸ್ ಆಗುವಂಥ ಸಾಧ್ಯತೆ ಇದೆ. ಹಂಡ್ರೆಡ್ ಪರ್ಸೆಂಟ್ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಇದೆ. ಆಗ್ಲಿ ಅಂತ ನಾನು ಆ ಭಗವಂತನಲ್ಲಿ ಪರಿಪೂರ್ಣವಾಗಿ ಬೇಡ್ಕೊಳ್ತೀನಿ. ಸೊ ಯಾರ್ಯಾರಿಗೆ ಮದುವೆ ಆಗಿಲ್ವೋ, ಸೊ ನನ್ನ ಚಾನಲ್ ಸಬ್ಸ್ಕ್ರೈಬರ್ಸ್ಗೆ ಈ ಒಂದು ಫೆಬ್ರವರಿ ಮಂತಲ್ಲಿ ಆಗ್ಬಿಡ್ಲಿ ಅಂತ ನಾನು ಪ್ರಾರ್ಥನೆಯನ್ನ ಮಾಡ್ತೀನಿ ಭಗವಂತನ ಹತ್ರ. ಜೊತೆಗೆ ಯಾರ್ಯಾರು ಜಾಬಿಗೋಸ್ಕರ ಕಾಯ್ತಾ ಇದ್ದೀರಾ, ಗೌರ್ಮೆಂಟ್ ಜಾಬ್ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಬೇರೆ ಜಾಬ್ ಆದ್ರೂ ಟ್ರೈ ಮಾಡಿ. ನೀವು ಬೇರೆ ಜಾಬಿಗೆ ಹೋದ್ಮೇಲೆ ನಿಮ್ಗೆ ಆ ಗೌರ್ಮೆಂಟ್ ಜಾಬ್ ಬರುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಕೆಲವರಿಗೆ ಮೆಸೇಜಸ್ ಇದೆ, ಬರುತ್ತೆ ಅನ್ನುವಂಥದ್ದು ಇದೆ. ಇದಿಷ್ಟು ಕೃಷ್ಣನಿಂದ ನಿಮ್ಗೆ ಬಂದಂಥ ಒಂದು ಮಾಹಿತಿ. ಈಗ ಒಂದು ಮೂರು ಕಾರ್ಡನ್ನ ಇಡ್ತೀನಿ. ಮೂರಲ್ಲಿ ಯಾವ್ದಾದ್ರು ಒಂದು ಮೂರಲ್ಲಿ ಯಾವ್ದಾದ್ರು ಒಂದು ಕಾರ್ಡನ್ನ ಆಯ್ಕೆ ಮಾಡಿ. ಸೊ ನಿಮ್ಗೆ ಏನು ಸಂದೇಶ ಇದೆ ನೋಡೋಣ. ಸೊ ಮೊದಲನೇದು, ಎರಡನೇದು, ಇಲ್ಲಿ ರಿವರ್ಸ್, ಮೂರನೇದು ಎಸ್, ಸೆನ್ಸ್ ಕಂಟ್ರೋಲಲ್ಲಿ ಇರಲಿ ಅನ್ನುವಂಥದ್ದು ಇದೆ. ರಿಸೋರ್ಸ್ ಆಫ್ ಆಲ್, ನಿಮ್ಮೆಲ್ಲ ಅಗತ್ಯಗಳು ಪೂರೈಸಲ್ಪಡುತ್ತದೆ ಅಂತ ಹೇಳ್ತಾ ಇದ್ದಾರೆ ಭಗವಂತ. ಸೊ ಎಸ್, ಹೊಸ ರೀತಿಯ ಹೊಸ ಜೀವನಕ್ಕೆ ಕಾಲಿಡ್ತೀರಾ ಅನ್ನುವಂಥದ್ದು ಇದೆ. ಸೆನ್ಸ್ ಕಂಟ್ರೋಲ್ ಇರಲಿ, ನಾನು ಅನ್ನುವಂಥ ಅಹಂಕಾರ ಬೇಡ ಅನ್ನುವಂಥದ್ದು ಇದೆ. ಸೊ ಎಸ್, ಗುಡ್ ಕ್ವಾಲಿಟೀಸ್ ಇದೆ. ರಾಯರ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಖಂಡಿತವಾಗ್ಲೂ ವಿವಾಹ ಭಾಗ್ಯ ಬರುತ್ತೆ, ಶತ್ರುಗಳು ಕಂಟ್ರೋಲಿಗೆ ಬರ್ತಾರೆ ಅನ್ನುವಂಥದ್ದು ಇದೆ. ಮೂರನ್ನು ಬೇಕಾದ್ರೆ ಆಯ್ಕೆ ಮಾಡ್ಕೊಳ್ಳಿ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಮಾಸ್ಟರ್ ಆಫ್ ಮಿಸ್ಟಿಕ್ಸ್ ಅಂತ ಇದೆ. ಸಾಕಷ್ಟು ರಹಸ್ಯಗಳನ್ನ ಭೇದಿಸ್ತೀರಾ, ಸಾಕಷ್ಟು ಸತ್ಯದ ದಾರಿಲಿ ನಡೀತೀರಾ, ಆ ದಾರಿಲಿ ನಿಮ್ಗೆ ಸಾಕಷ್ಟು ಯಶಸ್ಸು ಸಿಗುತ್ತೆ. You are in right way, ಸರಿಯಾದ ದಾರಿಲಿ ಹೋಗ್ತಾ ಇದ್ದೀರಾ, ಹೀಗೆ ಮುಂದುವರ್ಸ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಯಶಸ್ಸು ನಿಮ್ಗೋಸ್ಕರ ಕಾಯ್ತಾ ಇದೆ. ಇದೇ ದಾರಿಲಿ ನೀವು ಮುಂದುವರೆದಿದ್ದೆ ಆದ್ರೆ ಇನ್ನಷ್ಟು ಯಶಸ್ಸನ್ನ ನಿಮ್ಮ ಲೈಫಲ್ಲಿ ನೋಡ್ತೀರಾ. ವಿಕ್ಟರಿ ಬರ್ತಾ ಇದೆ. ಸೊ ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಎಸ್, ಎಲ್ಲಾನು ಸರಿ ಮಾಡ್ತಾ ಇದ್ದೀನಿ, ಎಲ್ಲಾನು ನನ್ನ ಕರ್ತವ್ಯದಲ್ಲಿ ನಾನು ಮಾಡ್ತಾ ಇದ್ದೀನಿ, ನಾನು ಮಾಡಿದ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು ಆ ಟೈಮಿಗೆ ಆ ಇದಕ್ಕೆ ಅಂದರೆ, ಸೊ ಟೈಮ್ ಬರೋದೇ ನಮಗೆ ಚಾಲೆಂಜ್ ಕೊಡೋದಕ್ಕೆ. ಆ ಚಾಲೆಂಜಿಂಗ್ ಟೈಮಲ್ಲಿ ನಾವು ಎಷ್ಟು ನ್ಯಾಯಯುತವಾಗಿ ನಡ್ಕೊಂಡು ಅನ್ನೋದು ತುಂಬ ಮುಖ್ಯವಾಗುತ್ತೆ. ಅನ್ಯಾಯಕ್ಕೆ, ಯಾವುದೇ ಒಂದು ಅಧರ್ಮಕ್ಕೆ ನೀವು ಸಹಾಯಕರಾಗಿ ನಿಲ್ಬೇಡಿ. ಅಧರ್ಮಿಗಳಿಗಾಗ್ಲಿ ಅಥವಾ ಒಂದು ಕೆಟ್ಟ ರೀತಿಲಿ ಬದುಕೋರಿಗೆ ಅಥವಾ ಸುಳ್ಳು ಹೇಳ್ಕೊಂಡು ಬದುಕೋರಿಗೆ, ಮೋಸ ಮಾಡ್ಕೊಂಡು ಬದುಕೋರಿಗೆ ಅಥವಾ ದಗ ವಂಚನೆ ಮಾಡಿ ಬದುಕೋರ ಸಹಾಯಕರಾಗಿ ನೀವಿರಬೇಡಿ. ಅಥವಾ ಯಾವುದೇ ಒಂದು ನನ್ನ ಪ್ರೀತಿ ಪಾತ್ರರು ಅಂತ ಅವರ ಪರವಾಗಿ ನಿಲ್ಬೇಡಿ. ಸೊ ನೀವು ಹೋಗ್ಬೇಕಾದ್ರೆ ನಿಮ್ಮ ಜೊತೆ ಯಾರೂ ಇರೋದಿಲ್ಲ. ನೀವು ಹೋಗ್ಬೇಕಾದ್ರೆ ನಿಮ್ಮ ಜೊತೆ ಇರುವಂಥದ್ದು ನೀವು ಮಾಡಿದಂಥ ಪುಣ್ಯ ಫಲಗಳು, ದಾನ ಧರ್ಮಗಳು ಅಷ್ಟೇನೆ. ನಿಮ್ಮ ಒಳ್ಳೆತನ ಅಂತ ನೀವು ಅನ್ಕೊಂಡಿದ್ದು ಸೊ ಬೇರೆಯವರಿಗೆ ಅದರಿಂದ ಕೆಟ್ಟದ್ದು ಕೂಡ ಆಗಿರ್ಬೋದು. ಹಾಗಾಗಿ ಹೆಚ್ಚು ಅವ್ರ ಇವ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ತೀರಾ, ನೀವು ಧರ್ಮ ಮಾರ್ಗದಲ್ಲಿ ನಡೀರಿ. ಒಂದು ಅಂತಿಮ ವಿದಾಯ ಯಾರೋ ಹೇಳ್ತಾರೆ, ಒಂದು ದೊಡ್ಡ ಸೆಲೆಬ್ರಿಟಿ ನಮ್ಮ ಜೊತೆ ಇನ್ನಿಲ್ಲ ಅನ್ನುವಂಥ ಸುದ್ದಿ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. So yes, nothing to worry. Ending ಅವರಿಗೆ ಹೋಗುವಂಥ ಸಮಯ ಬಂದಾಯಿತು. ಸೊ ಹಾಗಾಗಿ ಅವರು ಹೋಗ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡ್ಸ್ಕೊಳ್ಬೇಡಿ ಅನ್ನುವಂಥದ್ದು ಇಲ್ಲಿ ಇದೆ. Okay, so grief, okay, ನಿಮ್ಗೆ ಹೇಗೆ ಇದು ಸರಿ ಅನ್ಸುತ್ತೋ ಹಾಗೆ ತಗೊಳ್ಳಿ, ಬಟ್ ನಿಮ್ಗೇನೂ ಆಗೋದಿಲ್ಲ, ಅದು ಗ್ಯಾರಂಟಿ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಬುದ್ಧಿವಂತಿಕೆ ತುಂಬಾ ಮುಖ್ಯ. ಸದ್ಯದ ಪರಿಸ್ಥಿತಿ ತುಂಬಾ ಹೈ ಎನರ್ಜಿ ಇದೆ. ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಗೊತ್ತಾಗ್ತಾ ಇಲ್ಲ. ಸೊ ನೆಗೆಟಿವಿಟಿ ಪಾಸಿಟಿವಿಟಿ ಎರಡೂ ಇದೆ. ಸೊ ಸೆಲ್ಫ್ ಬ್ಯಾಲೆನ್ಸ್ ತುಂಬಾ ಮಾಡ್ತಾ ಇದ್ದೀರಾ, ಸೆಲ್ಫ್ ಲವ್ ಕಡೆ ಕಂಟ್ರೋಲ್ ಮಾಡಿದ್ದೀರಾ. ಬಟ್ ಬುದ್ಧಿವಂತಿಕೆಯಿಂದ ಒಂದು ಸಮಸ್ಯೆಯಿಂದ ಹೊರಬರ್ಬೇಕಾಗಿದೆ. ಅಂತ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಅಥವಾ ಸದ್ಯಕ್ಕೆ ನಿಮ್ಮ ಪೂರ್ವಾರ್ಜಿತ ಕರ್ಮ ಫಲಗಳಿರ್ಬೋದು. ಸೊ ಇದೆರಡವೂ ನಿಮ್ಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡ್ತಾ ಇದೆ. ಇದೆಲ್ಲದರಿಂದ ಹೊರ ಬರಬೇಕು ಅಂದ್ರೆ ನಿಮ್ಮ ಬುದ್ಧಿವಂತಿಕೆ ಮಾತ್ರ ಸಾಧ್ಯ, ಆಯ್ತಾ? ಶತ್ರುಗಳಿಂದ ಹೇಗೆ ಹೊರಗೆ ಬರಬೇಕು ಅನ್ನೋದಕ್ಕೆ ಒಂಚೂರು ಯೋಚನೆ ಮಾಡಿ. ಇಲ್ಲಿ ಶಕ್ತಿ ಪ್ರದರ್ಶನ ಬೇಕಾಗಿಲ್ಲ, ಬರೀ ಯುಕ್ತಿ ಪ್ರದರ್ಶನ ಅಷ್ಟೇ ಬೇಕು ಅನ್ನುವಂಥದ್ದು ಇಲ್ಲಿ ಇದೆ. ಎಲ್ಲ ರೀತಿಯ ಪ್ರಾಣಿಗಳಿಂದ, ಎಲ್ಲ ರೀತಿಯ ಪಕ್ಷಿಗಳಿಂದ, ಎಲ್ಲ ರೀತಿಯ ಜನಗಳಿಂದ ನಿಮ್ಮ ಮೇಲೆ ಪ್ರಯೋಗಗಳನ್ನ ಮಾಡಿಬಿಟ್ಟಿದ್ದಾರೆ. ಸೊ ಎಂಥದ್ದು ಉಳಿಸಿಲ್ಲ ಅವರು. ಇನ್ನನ್ನ ಇನ್ನ ನಿಮ್ಮನ್ನ ಪಡ್ಕೊಳ್ಳೋದಕ್ಕೆ ಏನೇನು ಬೇಕೋ ಎಲ್ಲ ಮಾಡಿದ್ದಾರೆ. ಸೊ ನೋಡೋಣ ಎಲ್ಲಿಗೆ ಬಂದು ನಿಲ್ಲುತ್ತೆ ಇದು ಅಂತ. ಒಟ್ನಲ್ಲಿ ನೀವು ಗೆಲ್ತೀರಾ ಅನ್ನುವಂಥದ್ದು ಇದೆ. ಟೇಕ್ ಕೇರ್, ಎಲ್ರಿಗೂ ಒಳ್ಳೇದಾಗ್ಲಿ. Happy Saturday.